ನಮ್ಮ ಅಶ್ವಿನಿ ಮೇಡಮ್ ಅವರು ಗಿಲ್ಲಿನ ಎಷ್ಟೇ ದ್ವೇಷ ಮಾಡಿದ್ರು ಬಿಗ್ ಬಾಸ್ ಮನೇಲಿ, ಅವ್ನು ಗೆದ್ದಾಗ ಒಂದು ಒಳ್ಳೆ ಮಾತಾಡೋರೆ, ಒಂದ್ ಸ್ವಲ್ಪ ಕೇಳಿಸ್ಕೊಳ್ಳಿ ಅದನ್ನ.
ಫೈನಲಿ ಅತ್ತೆ ಮಗ ವಿನ್ ಆಗಿತ್ತು ಒಂದು ರಿಯಾಕ್ಷನ್.
ಆ ಖುಷಿನೇ ನನ್ಗೆ.
ಎಷ್ಟು ಖುಷಿ ಇದೆ ಮ್ಯಾಮ್?
ಖಂಡಿತ ಖುಷಿ. ಯಾರು ಡಿಸರ್ವಿಂಗ್, ಖಂಡಿತವಾಗ್ಲೂ ಖುಷಿ.
Thank you.
ನೋಡಿದ್ರ, ನಾನು ಹೇಳಿಲ್ವಾ, ರಾಜಮಾತೆ ಮನಸ್ಸು ಮಗು ಥರ. ಅವರು ಯಾರನ್ನ ಅಷ್ಟು ಸಲೀಸಾಗಿ ದ್ವೇಷ ಮಾಡೋ, ಅದು ಬಿಗ್ ಬಾಸ್ ಆಟದಲ್ಲಿ ಮಾತ್ರ. ಅದು ಏನೋ ಆಟ ತಕ್ಕಂಗೆ, ಬಿಗ್ ಬಾಸ್ ತಕ್ಕಂಗೆ ಆಟ ಆಡೋರು ಅಷ್ಟೇ. ಅದು ಇನ್ನೊಂದು ವಿಡಿಯೋ ಇದೆ, ಅದನ್ನ ನೋಡ್ಕೊಂಡ್ ಬಂದ್ಬಿಡಿ.
ಕೆಳಗಿಟ್ಟು ಕಪ್ನ ಒಬ್ರು ಕೈ ಕೊಡ್ತೀರಾ ಅಂದ್ರೆ ಒಂದು ಟಾಸ್ಕ್ ಆಡಿರೋದಿಲ್ಲ, ಒಂದ್ ಏನು ಆಡಿರೋದಿಲ್ಲ, ಮನೇಲಿ ಎಲ್ಲೂ ಅವರ ಒಂದು ವ್ಯಕ್ತಿತ್ವದ ಪ್ರದರ್ಶನ ಇರೋದಿಲ್ಲ, ಬರೀ ಕೆಳಗಿಟ್ಟು ಮಾತಾಡೋದು ಇಷ್ಟೇ. ಬಟ್ ಹಾಗಾದ್ರೆ ಇದೊಂದು ಕಾಮಿಡಿ ಶೋನಾ? ಬಿಗ್ ಬಾಸ್ ಹಾಗಾದ್ರೆ ಒಂದು ಕಾಮಿಡಿ ಶೋನಾ? ಅಲ್ಲ.
ರಾಜಮಾತೆ, ನೀನು ನೀನ್ ಈ ನಾಯಿ ಬಾಲ ಡೊಂಕು ಅನ್ನೋದು ಪ್ರೂವ್ ಮಾಡ್ಬಿಟ್ಟೆ ಬಿಡು ನೀನು. ನಾನು ನಿನ್ ಕೊಡ್ಬೇಕಿತ್ತ ಕಪ್ಪ. ಹುಡುಗಿಗೆ ಸ್ಟ್ಯಾಂಡ್ ತಗೋತೀನಿ, ಹುಡುಗಿ ಸ್ಟ್ಯಾಂಡ್ ತಗೋತೀನಿ ಅಂತೀಯ, ಹುಡುಗಿಗೆ ಬೈತೀಯ. ಒಂದು ಹೆಣ್ಣಾಗಿ ಗಂಡು ಗಂಡಿಗೆ ಏನಲ್ಲೋ ಹೋಗಲ್ಲೋ ಬಾರಲ್ಲೋ ಅಂತೀಯ, ತಾ ಇಡಿಯಟ್ ಅಂತೀಯ, ಎಸ್ ಕ್ಯಾಟಗರಿ ಅಂತೀಯ, ಎಲ್ಲ ನಿನಗೆ ಇದಲ್ಲ. ಗಿಲ್ಲಿ ಕಾಲ್ ಇದು ಕಾಲಲ್ಲಿ ತಮಾಷೆ ಮಾಡಿದ್ ನಿನಗೆ ದೊಡ್ಡದಾಗೋಯ್ತು. ಏಯ್ ಥೂ, ನೀನು ಹೋಗತ್ತಾಗೆ. ನೀನು ಮುಂದಿನ ಜನಗಳ ಭವಿಷ್ಯ ಏನೋ ಎಲೆಕ್ಷನ್ ಮೇಲೆ ನಿಂತ್ಕೊತೀಯಂತೆ. ಯಾರು ತಾನೇ ಓಟ್ ಹಾಕ್ತಾರೆ ನಿನಗೆ? ಬೇಕಾದ್ರೆ ಎಲ್ಲಾರು ಹೇಳ್ಬಿಡ್ತೀಯ ಜನಗಳಿಗೆ, ನಿನ್ ನಮ್ಮ ಏರಿಯಾದಲ್ಲಿ ಈ ಜ ಇಷ್ಟು ಒಳ್ಳೇದು ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅಂತ. ಬಟ್ ಮೊನ್ನೆ ಮ ಗೆದ್ದಾದ್ಮೇಲೆ ಉಲ್ಟಾ ಬಿಡ್ತೀಯ, ನಾನು ಹಂಗೆ ಹೇಳಿಲ್ಲ ಅಂತ. ನೀನ್ ನಂಬ್ಕೊಂಡು ಯಾರು ಓಟ್ ಹಾಕಲ್ಲ. ನೀನ್ ನಂಬ್ಕೊಂಡು ನೀನ್ ನಂಬ್ಕೊಂಡು ಓಟ್ ಹಾಕಿದ್ರೆ ಮೂರು ಗೋವಿಂದನೇ, ಮೂರು ನಾಮನೇ. ನೀ ಮೂರನೇ ಸ್ಥಾನ ಕೊಟ್ಟಿರೋದೇ ಹೆಚ್ಚು. ಅದರಲ್ಲೂ ಈ ಥರ ದೌಲತ್ತು ದುರಾಂಕಾರದ ಮಾತುಗಳು ಆಡೋದ್ಬಿಟ್ರೆ ನೀನು ಇನ್ನೂ ಕೆಳಗೆ ಹೋಯ್ತಿಂತ ಮೇಲಂತೂ ಬರೋದೇ ಇಲ್ಲ. ಫಸ್ಟು ನೆಟ್ಟಿಗೆ ಮಾತಾಡೋದು ಕಲ್ಕೊ, ಆಮೇಲೆ ವಿನ್ನಿಂಗು, ಆಮೇಲೆ ಜನ, ಜನ ಬಲ. ನಿನ್ನ ಹಣ ಬಲ ಯಾವ ಮೂಲೆಗೂ ಲೆಕ್ಕಕ್ಕೆ ಇಲ್ಲ. ಜನ ಇದ್ರೇನೆ ಬಲ, ಜನ ಇದ್ರೇನೆ ಹಣ, ಜನ ಇದ್ರೇನೆ ಹೆಸರು. ನಿನಗೆ ಆ ಜನಗಳ ಯೋಗ್ಯತೆ ಉಳಿಸ್ಕೊಳ್ಳೋ ಯೋಗ್ಯತೆನೂ ಇಲ್ಲ, ಆ ಅರ್ಹತೆನೂ ಇಲ್ಲ. ನೀನಂತೂ ಅಪ್ಪನ ಹೆಸ್ರು ಬೆಳಿಬೇಕಷ್ಟೆ.